ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Welcome back to my YouTube channel ಪ್ರಕೃತಿ ಮಡಿಲು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ತೆಂಕ್ಲಮ್ಮನ ಹಬ್ಬ, ಅದು 2 ದಿವಸ ಗ್ರ್ಯಾಂಡಾಗಿ ನಡೆಯುತ್ತೆ ಅಂತ. ಸೊ ಹಾಗಾಗಿ ಅದು ಫಸ್ಟ್ ಡೇ ಆಗಿತ್ತು. ಯಾರೆಲ್ಲ ಅದನ್ನು ನೋಡಿಲ್ಲ,
ಪ್ಲೀಸ್ ಆ ವಿಡಿಯೋನು ಕೂಡ ನೋಡಿ.
ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬರೋ ಗಂಟ 10, 10:30 ಆಗಿತ್ತು. ಆವಾಗ ಬಂದು ಊಟ ಮಾಡ್ದು. ಊಟ ಎಲ್ಲ ಮಾಡಾಕಿ ಸ್ವಲ್ಪ ಹೂವು ಇತ್ತಲ್ವ, ಅದನ್ನು ಕೂಡ ಕಟ್ಟಿದೆ. ಕಟ್ಬಿಟ್ಟು ಗೋರಂಟೆ ಹಾಕೊಳ್ಳೋದ ಅಂತ ಅಂದ್ಬಿಟ್ಟು ಗೋರಂಟೆ ಹಾಕೋತಾ ಇದ್ದೆ. 12 ಗಂಟೆ ಆಗಿತ್ತು ಟೈಮು. ಈಚೆ ಕಡೆ ನನ್ನ ಫ್ರೆಂಡ್ಸ್ ಎಲ್ಲ ಯಾರೂ ಮಲಗಿರಲಿಲ್ಲ. ಎಲ್ಲ ಮನೆ ಮುಂದಗಡೆ ಒಂದು ಚಾಪೆ ಹಾಸ್ಬಿಟ್ಟು, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮನೆ ಮುಂದಗಡೆನೇ ಒಂದು ಚಾಪೆ ಹಾಸ್ಬಿಟ್ಟು ಎಲ್ಲ ರೋಡಲ್ಲೇ ಮಲಗಿದ್ರು. ಆದರೆ ಅದೊಂಥರ ಹಳ್ಳಿ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಬೇರೆ ಕಡೆ ಹಳ್ಳಿ ಯಾವ ಥರ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಊರಲ್ಲಿ ಹೆಬ್ಬೆದಲ್ಲಿ ಎಷ್ಟೊತ್ತಲ್ಲೂ ಜನ ಓಡಾಡ್ತಾನೆ ಇರ್ತಾರೆ.
ಇಲ್ಲಿ ನೋಡಿ, ಸಿಂಪಲ್ಲಾಗಿ ಮೆಹಂದಿ ಹಾಕ್ಕೊಂಡೆ. ಕಣ್ಣು ಬೇರೆ ತೂಗುಡಿಸ್ತಾ ಇತ್ತು. 12 ಗಂಟೆ ಆಗಿತ್ತು. ನಾವು ಮಲ್ಕೊಂಡಾಗಲೇ ಮಧ್ಯರಾತ್ರಿ 1:30 ಆಗಿತ್ತು. ತಿರ್ಗಾ ಬೆಳಗ್ಗೆ ಎದ್ದಾಗ 6 ಗಂಟೆ. ನಮ್ಮ ಮಮ್ಮಿ ನೋಡಿ ಇಲ್ಲಿ ರಂಗೋಲಿ ಬಿಡ್ತಾ ಇದ್ದಾರೆ. ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಯಾವ ಥರ ರಂಗೋಲಿ ಬಿಡ್ತಾ ಇದ್ದಾರೆ ಅಂತ ಅಲ್ಲಿ ನಮ್ಮ ಚಿಕ್ಕಿ ನಿಂತಿದ್ರು. ಮತ್ತು ಇಲ್ಲಿ ಇದು ಲಿಂಗಾಯತರು ಬೀದಿ ಅಂತ ಹೇಳ್ತಾ ಇರ್ತಾರಲ್ವ, ಆ ಥರ ಹಳ್ಳೀಲಿ ಹಂಗೆ ಅಲ್ವಾ ಹೇಳೋದು. ಇದು ಲಿಂಗಾಯತರು ಈ ಕಡೆ ಸೈಡ್ ಇರೋದು. ಇಲ್ಲಿ ನೋಡಿ ನಮ್ಮ ಮನೆ ಹತ್ರ ಎಲ್ಲ ಯಾವ ಥರ ಹಾಕಿದ್ದಾರೆ ಲೈಟಿಂಗ್ಸ್ ಅಂತ.
ನನ್ನ ತಮ್ಮ, ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲ ಅಲ್ಲೇ ಮಲಗಿದ್ದಾರೆ. ಆಮೇಲೆ ಸರಿ ಅಂತ ಹೇಳಿ ಬೆಳಗ್ಗೆ ನಾವು ರೆಡಿ ಆಗ್ತಾಯಿದ್ದು. ಒಂದು 7 ಗಂಟೆ 6 ಗಂಟೆಗೆ ನಾವೆಲ್ಲ ಇದ್ದು, ಅವರೆಲ್ಲ ಮಕ್ಕಳೆಲ್ಲ ಎದ್ದೇಳೋ ಗಂಟೆಗೆ 7, 7:30 ಆಗಿತ್ತು. ನನ್ನ ಮಗ, ನಾನು ರೆಡಿ ಆಗ್ತಾಯಿದ್ದೆ. ನನ್ನ ಮಗ ಕೊಡು ಮಮ್ಮಿ, ನಾನೆಲ್ಲ ಊರೊಳಗಡೆ ಎಲ್ಲ ವೀಡಿಯೋ ಮಾಡ್ಕೊಬರ್ತೀನಿ ಅಂತ ಹೇಳಿ ಅವನು ವೀಡಿಯೋ ಮಾಡ್ಕೊಬರೋಕೆ ತೊಗೊಂಡೋಗಿದ್ದಾನೆ. ಇದು ನಮ್ಮೂರು ಫುಲ್ ಕಂಪ್ಲೀಟ್ ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ವಾಚ್ ಮಾಡಿ ಇಲ್ಲಿ ಯಾವ ಥರ ಇದೆ ಅಂತ.
ಇಲ್ಲಿ ನನ್ನ ತಮ್ಮ ಅವ್ನ ಫ್ರೆಂಡ್ಸ್ಗಳ ಜೊತೆ ಮಾತಾಡ್ತಾ ಇದ್ದ. ನಮ್ಮ ಶಶಾಂಕ್ ಅಲ್ಲಿ ತಿಂಡಿ ತಗೊಬರ್ತೀನಿ ಅಂತ ಅಲ್ಲಿಗೋದ. ಇಲ್ಲಿ ನಮ್ಮ ಮನೆಯವರು ನಮ್ಮ ಸಿದ್ಧಾರ್ಥಗೆ ರೆಡಿ ಮಾಡ್ತಾಯಿದ್ರು. ಹೆಂಗೆ ನೋಡ್ತಾವನೆ ಅಂತಂದರೆ ನಮ್ಮ ಸಿದ್ಧಾರ್ಥ ನೋಡಿ, ಮಕ್ಳುಗಳಿಗೆ ಸ್ಕೂಲ್ಗೆ ಹೋಗೋಕೆ ಇಂಟ್ರೆಸ್ಟ್ ಆಯ್ತಾ ಇಲ್ವೋ ಗೊತ್ತಿಲ್ಲ, ಆದರೆ ಹಬ್ಬಗಳಿಗೆ ಮಾತ್ರ ಚೆನ್ನಾಗಿ ರೆಡಿಯಾಗಿ ನಿಂತ್ಕೊಬಿಡ್ತಾರೆ. ಇವ್ನು ನೋಡಿ ನನ್ನ ತಮ್ಮನ, ಅವ್ನ ಟೀ ಶರ್ಟ್ ನೋಡ್ಬೇಕು ನೀವು ಯಾವ ಥರ ಹಾಕೊಂಡಿದ್ದಾನೆ ಅಂತ. ಅಲ್ಲಿ ಪಕ್ಕ ಇವನು ಡಿ ಬಾಸ್ ಅಭಿಮಾನಿ. ಅದಕ್ಕೆ ಇವರು ಫುಲ್ ಅವ್ರ ಫ್ರೆಂಡ್ಸ್ಗಳೆಲ್ಲ ಇದೇ ಥರ ಟೀ ಶರ್ಟ್ಗಳೆಲ್ಲ ತಗೊಂಡಿದ್ದಾರೆ, ಇದೇ ಥರ ಟೀ ಶರ್ಟ್ಗಳು ಹಾಕೊಂಡಿದ್ರು. ಇಲ್ಲ ಮಮ್ಮಿ ಅಡುಗೆಗೆ ರೆಡಿ ಮಾಡ್ತಾಯಿದ್ರು, ನಾನು ನೋಡಿ ರೆಡಿ ಆದೆ.
ನೋಡಿ ನಮ್ಮ ಮಮ್ಮಿ ರೆಡಿಯಾಗಿ ಕೂತಿದ್ದಾರೆ.
ನಮ್ಮ ಮಮ್ಮಿ ರೆಡಿ ಆಗಿ ದೇವ್ರು ಬರುತ್ತಲ್ವ ಈಗ, ಅದಕ್ಕೇ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಬಿಟ್ಟು ಮಡಗಿದ್ದೀವಿ. ಇವ್ರು ನೋಡಿ ನಮ್ಮ ಮನೆಯವ್ರು ಹೆಂಗೆ ರೆಡಿಯಾಗಿ ಶಿಸ್ತಾಗಿ ನಿಂತರು ಅತ್ತಿಗೆ. ಇದು ನಮ್ಮ ಮನೆ ಹೊಸರ. ಅಲ್ಲಿ ಒಳಗಡೆ ಹೋದರೆ ಅದು ಅಡುಗೆ ಮನೆ ಮತ್ತು ದೇವ್ರ ಮನೆ. ಈ ಫೋಟೋ ನಾನು ಮತ್ತು ನನ್ನ ತಮ್ಮ ನಾನು ಸ್ಕೂಲ್ಗೆ ಹೋಗ್ತಿದ್ದಾಗ ತೆಗ್ಸಿದ್ದು.
ಎಷ್ಟು ಬಿಸಿಲು, ದೇವ್ರು ಬರೋದನ್ನೆಲ್ಲ ಕಾಯ್ಕೊಂಡಿದ್ದಾರೆ, ಇನ್ನೂ ಬಂದಿಲ್ಲ ದೇವರು. ಇವರು ನಮ್ಮ ಚಿಕ್ಕಿ, ಇವರು ನಮ್ಮ ಮಮ್ಮಿ, ಇವರು ವಾರ್ಗಿತಿ ನಿಂತ್ಕೊಂಡು ಇವರು ಮಾತಾಡ್ತಾವ್ರೆ ನೋಡಿ. ಅವರು ನಮ್ಮ ಚಿಕ್ಕಿ, ಇವ್ರು ನಮ್ಮ ಅವ್ವ. ನೋಡಿ ವಾರಾರ್ಗಿತ್ತೀರಿ ಹೆಂಗ್ ಮಾತಾಡ್ತಾವ್ರೆ ಅಂತ. ನೋಡಿ ನನ್ನ ಮಗನೂ ದೇವ್ರು ಹಿಡ್ಕೊಂಡವನೆ. ಅಲ್ಲಿ ಏನೋ ಡಿಸ್ಕಷನ್ ನಡೀತಾ ಇದೆ ಅಲ್ಲಿ. ಆದ್ರೂ ನಮ್ಮ ಶಶಾಂಕು ಏನ್ ಆಡ್ತಾನೆ ದೊಡ್ಡ ಯಜಮಾನ್ ನಂಗೆ ಮಾತು ನೋಡಿ ಮಾತು. ಇನ್ನೂ ದೇವ್ರು ಬಂದಿಲ್ಲ, ಅಲ್ಲಿ ಬರ್ತಾ ಇದೆ ದೇವ್ರು.
ನೋಡಲ್ಲ ನೋಡ
ಅಲ್ಲಿ ನಿಂತಿರೋದು ನಮ್ಮಮ್ಮ.
ನೋಡಿ, ಅಲ್ಲೇ ನಮ್ಮ ದೇವ್ರು ಬರ್ತಾ ಇರೋದು ತೆಂಕಳಮ್ಮ ಅಂತ. ಇದ್ರ ಮೇಲೂ ದೇವ್ರು ಬರುತ್ತೆ. ಅಲ್ಲಿ ನೋಡಿ ಚಿಕ್ಕ, ಅಲ್ಲಿ ನೋಡಿ ನನ್ನ ತಮ್ಮ ಹೆಂಗ್ ನಿಂತವನೆ ಅಂತ.
ಐತೆ ಪೌಡ್ರ್ ಕಣಿದ್ಯಾ? ಎಲ್ಲ ಇಲ್ಲೇ ಅವರಲ್ಲ, ಅದೇ ಕೊಡು.
ದೇವ್ರ ಪೂಜೆ ಎಲ್ಲ ಚೆನ್ನಾಗಾಯಿತು. ದೇವರು ಈ ಮೇಲ್ಗಡೆ ಬೀದಿಗೆ ಹೋಗಿ ತಿರ್ಗಾ ವಾಪಸ್ ಬರ್ತಾ ಇರೋದು. ನಾನು ಇವಾಗ ನೆಕ್ಸ್ಟು ಅಡುಗೆ ಮಾಡಿದ್ದೀನಲ್ವ, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾ ಏನು ಸ್ಪೆಷಲ್ ಇವತ್ತು ಹಬ್ಬ ಸ್ಪೆಷಲ್ಲು ಅಂತಂದರೆ,
ಸ್ಪೆಷಲು ಗೀ ರೈಸು, ಇದು ರೈಸು, ಚಿಕನ್ ಚಾಪ್ಸು ಮತ್ತು ಮಟನ್ ಸಾಂಬಾರು. ಇಲ್ಲಿ ಕಬಾಬ್ಗೆ ಕಲಸ್ ಮಡಗಿದೀವಿ, ಮತ್ತು ಮೊಟ್ಟೆ.
ಫೈನಲಿ ಹಬ್ಬ ಎಲ್ಲ ಮುಗೀತು. ಸಂಜೆ ಊಟ ಮಾಡ್ದೆ. ಮಧ್ಯಾಹ್ನಕ್ಕೆ ಅಡುಗೆ ಆಯಿತು, ಆದರೆ ಸಾಯಂಕಾಲ ಊಟ ಮಾಡೋಣ ಅಂತ ಹೇಳಿ ಸಂಜೆ ಊಟ ಮಾಡ್ತಾಯಿದ್ದೀವಿ. ನನ್ನ ಮಗ ಸಿದ್ದು ಅಂತೂ ನಾನ್ ವೆಜ್ ಮುಟ್ಟೋದೇ ಇಲ್ಲ ಅವನು.
ಕಬಾಬು, ಚಿಕನ್ ಚಾಪ್ಸು, ಮಟನ್ ಸಾಂಬಾರು, ಈರುಳ್ಳಿ, ಮೊಟ್ಟೆ, ಸೌತೆಕಾಯಿ. ಇಷ್ಟು ಇವತ್ತಿನ ಸ್ಪೆಷಲ್ಲು.
ಊಟ ಎಲ್ಲ ಮುಗಿಸ್ಕೊಂಡು ಜಾತ್ರೆಗೆ ಹೋಗಿರ್ಲಿಲ್ವಲ್ಲ ನಾವು, ಅದಕ್ಕೇ ಬನ್ನಿ ಹೋಗೋಣ ಅಂತ ಹೇಳಿ ನಮ್ಮೂರಿಗೆ ಒಂದು ರೌಂಡ್ ಹೋಗಿದ್ದು ಬರೋದ ಅಂತ ಹೇಳಿ ಹೋಗಿದ್ದು. ಅಲ್ಲಿ ನೋಡಿ ಎಲ್ಲ ಜಾತ್ರೆಗೆ ಹೋಗಿದ್ರು. ಬೆಳಗ್ಗೆಯಿಂದ ಟೈಮೇ ಸಿಕ್ಕಿರಲಿಲ್ಲ ಅದಕ್ಕೆ. ಸೊ ಈಗ ಸಂಜೆ ಟೈಮಲ್ಲಾದರೆ ಲೈಟಿಂಗ್ಸ್ ಎಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿ ನಾನು ನಮ್ಮ ಮನೆಯವರು ಮಕ್ಕಳು ಹೋದ್ವಿ. ಅದ್ರಲ್ಲಿ ನನಗೆ ಇಲ್ಲಿ ಏನು ತಗೊಂಡೆ ಅಂತಂದರೆ ಎರಡು ಪಾಟ್ ತಗೊಂಡೆ ಅಲ್ಲಿ. ಅದು 100 ರುಪೀಸ್ಗೆ ಎರಡು, ಅಂದರೆ ಚೆನ್ನಾಗಿತ್ತು ಪಾಟು, ಸ್ವಲ್ಪ ದೊಡ್ಡದಾಗೇ ಇತ್ತು. ಅದಕ್ಕೇ ಅದನ್ನೇ ತಗೊಳ್ಳೋದು ಅಂತೇಳಿ ಅದೊಂದು ಇಷ್ಟ ಆಯಿತು, ಅದು ತಗೊಂಡೆ. ಇವರು ರಾಮಾಚಾರಿ ಅಂತ ಮನೆಯವರಲ್ಲಿ ಮಾತಾಡಿಸ್ತಾಯಿದ್ರು. ಯಾಕೆ ಬ್ಯಾಕ್ಗ್ರೌಂಡ್ ಹಾಕಿಲ್ಲ ಅಂತಂದರೆ ಅಲ್ಲಿ ದೇವ್ರದ್ದು ಸಾಂಗ್ಗಳೆಲ್ಲ ಹಾಕಿದ್ರಲ್ವ, ಅದು ಕಾಪಿರೈಟ್ ಅಂತ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನಲ್ಲಿ ಬ್ಯಾಕ್ಗ್ರೌಂಡ್ ಆಫ್ ಮಾಡಿದೆ. ನೋಡಿ ಸುತ್ತ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ವಾ. ಲೈಟಿಂಗ್ಸ್ ಎಲ್ಲ ಸಿಂಪಲ್ಲಾಗೆ ಮಾಡಿದರು, ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸ್ತಾ ಇತ್ತು. ವರ್ಷಕ್ಕೆ ಒಂದು ಸತಿ ಇಲ್ಲಿ ಚೆನ್ನಾಗಿ ಮಾಡೋ ಹಬ್ಬ ಅಂತಂದರೆ ಇದೇ ತೆಂಕಲಮ್ಮನ ಹಬ್ಬನೇ. ಪ್ರತಿಯೊಂದು ಹಬ್ಬನೂ ಆಚರಣೆ ಮಾಡ್ತಾರೆ, ಆದರೆ ತೆಂಕಲಮ್ಮ ಹಬ್ಬ ಅಂತಂದರೆ ಇದನ್ನು ಗ್ರ್ಯಾಂಡಾಗಿ ಮಾಡ್ತಾರೆ. ಯಾಕಂದರೆ ಇದು ಏಳೂರು ಸೇರಿ ಹಬ್ಬ ಮಾಡೋದಲ್ವ. ಸೊ ಹಾಗಾಗಿ ಇಲ್ಲಿ ನೋಡಿ ನನ್ನ ಮಕ್ಕಳು ಎರಡು ಐಸ್ ಕ್ರೀಮ್ ತೆಗೆಸ್ಕೊಂಡ್ರು, ಮತ್ತು ಆಟ ಸಾಮಾನು ಕೂಡ ತೆಗೆಸ್ಕೊಂಡ್ರು. ನೋಡಿದ್ರಲ್ವ ಹಬ್ಬ ಯಾವ ಥರ ಮಾಡ್ತಾರೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ, support ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.